ಆಗ ದಪ್ಪ ಬಪ್ಪಾಯಿ ಹೇಳುತ್ತೆ,
ನೀವು ಚಿಂತೆ ಮಾಡಬೇಡಿ, ನಾ ಇರ್ಬೇಕಾದ್ರೆ ನೀವು ಭಯಪಡ್ಬೇಕಾದ ಅವಶ್ಯಕತೆ ಇಲ್ಲ.
ಹಂಗಂತ ಹೇಳಿ ದಪ್ಪ ಬಪ್ಪಾಯಿ ಅದರ ಹೊಟ್ಟೆನ ಸೀಳ್ಸಿ ತೋರ್ಸುತ್ತೆ.
ಇಲ್ ನೋಡಿ, ನೆಲದಲ್ಲಿ ಎಲ್ಲೆಲ್ಲಿ ನನ್ನ ಬೀಜ ಇರುತ್ತೋ ಅಲ್ಲಿ ಥಂಡಿನೇ ಆಗೋದಿಲ್ಲ. ಹೋಗಿ ಇದನ್ನ ಸರಿಯಾಗಿ ಹಾಕಿ.
ಹಂಗಂತ ಹೇಳಿದ ತಕ್ಷಣ ಕೊಕ್ಕರೆ ಅದರ ಕಾಲಿಂದ ಅಲ್ಲಿರುವ ಎಲ್ಲ ಬೀಜಗಳನ್ನ ಎತ್ಕೊಂಡು ಅಲ್ಲಿಂದ ಹೋಗುತ್ತೆ. ಆಮೇಲೆ ಕಾಡಿನಲ್ಲಿ ಒಂದೊಂದು ಜಾಗದಲ್ಲಿ ಆ ಬೀಜಗಳನ್ನ ಹಾಕುತ್ತೆ. ಇದೇ ರೀತಿ ಕಾಡಲ್ಲಿರುವ ಮ್ಯಾಕ್ಸಿಮಮ್ ಸ್ಥಳವನ್ನು ಅದು ಕವರ್ ಮಾಡ್ಬಿಡುತ್ತೆ. ಮಳೆ ತುಂಬಾ ಭಯಂಕರವಾಗಿರುತ್ತೆ. ಜಂತುಗಳು ಅದನ್ನ ನೋಡಿ ಭಯ ಪಡ್ತವೆ. ಆದ್ರೆ ಅವ್ರು ಗಮನಿಸ್ತಾರೆ, ಮಳೆ ಎಲ್ಲ ಬಂದಿರುವ ಜಾಗದಲ್ಲಿ ಆ ನೀರು ಹನಿಗಳು ಎಲ್ಲಾನು ಡ್ರೈ ಆಗ್ತಾ ಹೋಗ್ತಿತ್ತು. ಅದನ್ನು ನೋಡಿ ಜಂತುಗಳು ಸಂತೋಷದಿಂದ ಆ ಮಳೆಯಲ್ಲಿ ಡ್ಯಾನ್ಸ್ ಆಡ್ಕೊಂಡು ಎಂಜಾಯ್ ಮಾಡೋದ್ ಪ್ರಾರಂಭಿಸ್ತಾರೆ. ಅಲ್ಲೇ ಇನ್ನೊಂದು ಕಡೆ ಇರುವ ಕಾಡಿನಲ್ಲಿ ಜಂತುಗಳು ತುಂಬಾನೇ ಕಷ್ಟಪಡ್ತಿತ್ತು.